ಇಲ್ಲಿ ಸಮಗ್ರ ಕೃಷಿಯ ಬಗ್ಗೆ ವಿವಿಧ ದವಸ ಧಾನ್ಯಗಳನ್ನು ಒಟ್ಟಾರೆ ಬೆಳೆಯುವ ಬಗ್ಗೆ ಮಿಕ್ಸ್ ಕ್ರಾಪಿಂಗ್ ಅಂತಾರೆ ಮತ್ತು ಪ್ರೊಡಕ್ಷನ್ ಹೆಚ್ಚಿಗೆ ಮಾಡಬೇಕಾಗಿರುವಂಥ ಕ್ರಮಗಳ ಬಗ್ಗೆ ಅದಾದ ಮೇಲೆ ದಾಸ್ತಾನ ಮಾಡೋದಕ್ಕೆ ಗ್ರಾಮ ಪಂಚಾಯಿತಿ ಮತ್ತು ಬ್ಲಾಕ್ ಲೆವೆಲಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮಾಡೋ ಸಲುವಾಗಿ ರೈತರು ಬೆಳೆದನ್ನು ಯೋಗ್ಯ ಬೆಲೆಗಳನ್ನು ಕೊಡಬೇಕನ್ನೋ ಸಲುವಾಗಿ ಮತ್ತು ಹೆಚ್ಚು ಬ್ಯಾಂಕ್ನಲ್ಲಿ ಫೆಸಿಲಿಟಿ ಕೊಡುವಂಥ ಈ ಜಿಲ್ಲೆಗಳಲ್ಲಿ ಬೇರೆ ಜಿಲ್ಲೆಗಿಂತ ರೈತರಿಗೆ ಅಲ್ಪಾವಧಿ ಮತ್ತು ದೀರ್ಘಾವಧಿ ಸಾಲ ಹೆಚ್ಚಿನ ಪ್ರಮಾಣದಲ್ಲಿ ಕೊಡುವಂಥ ನಿರ್ಣಯಗಳು ಇದರಲ್ಲಿ ಆಗ್ತವೆ ಆ ನಿರ್ಣಯ ಮಾಡಿ ಯೋಜನೆಯನ್ನು ಮಾಡಿದ್ದಾರೆ ಮತ್ತು ಈ ಒಂದು ನೂರು ಜಿಲ್ಲೆಗೆ ಇಡೀ ಬೇರೆ ಬೇರೆ ಇವರು ಇವರು ಇಲಾಖೆಗಳಿದ್ದಾವೆ ಎಲ್ಲ ಇಲಾಖೆಯಲ್ಲಿ ಸರಾಸರಿ ಎಲ್ಲ ಜಿಲ್ಲೆಗೆ ಸಾಮಾನ್ಯ ಎಲ್ಲ ಜಿಲ್ಲೆಗೆ ಹದಿನಾಲ್ಕು ಪರ್ಸೆಂಟು ಖರ್ಚಾಗ್ತಿದೆ ವರ್ಷ ಆದರೆ ಈ ಜಿಲ್ಲೆಗೆ ಇಪ್ಪತ್ನಾಲ್ಕು ಪರ್ಸೆಂಟು ಖರ್ಚು ಮಾಡಬೇಕು ಬೇರೆ ಜಿಲ್ಲೆಯಲ್ಲಿ ಚೆನ್ನಾಗಿರೋದಂಥ ಈ ಜಿಲ್ಲೆ ಕೊಡಬೇಕು ಇಪ್ಪತ್ನಾಲ್ಕು ಪರ್ಸೆಂಟ್ ಆಗಬೇಕು ಅನ್ನುವಂಥ ತೀರ್ಮಾನ ಮಹತ್ವದ ತೀರ್ಮಾನವನ್ನು ಪ್ರಧಾನಮಂತ್ರಿ ಮಾಡ ಒಂದು ವೈಜ್ಞಾನಿಕವಾಗಿ ಕೃಷಿಯನ್ನು ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದು